ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ ಜಯಂತಿ ಕಾರ್ಯಕ್ರಮಕ್ಕೆ ತಾಲೂಕು ಆಡಳಿತದ ಬಹುತೇಕ ಅಧಿಕಾರಿಗಳು ಚುನಾವಣಾ ನೀತಿ ಸಂಹಿತೆಯ ನೆಪವೊಡ್ಡಿ ಗೈರು ಹಾಜರಾಗಿದ್ದರು. ಇದರಿಂದ ಕೆಂಡಮಂಡಲರಾದ ದಲಿತ ನಾಯಕರು ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ನೀಡುವ ಎಚ್ಚರಿಕೆಯನ್ನು ನೀಡಿದರು.
ನಾಡಿನ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ,
ಕರ್ನಾಟಕ ದಲಿತ ಸಮಾಜ ಸೇನೆ ರಾಜ್ಯ ಅಧ್ಯಕ್ಷ ಸೂಲಿಕುಂಟೆ ಆನಂದ್ ಮಾತನಾಡಿ, ಚುನಾವಣೆ ನೆಪವೊಡ್ಡಿ ಅಂಬೇಡ್ಕರ್ ಜಯಂತಿ ಮತ್ತು ಅವರ ಆದರ್ಶ ತತ್ವಗಳನ್ನು ಜನತೆಗೆ ತಿಳಿಯದಂತೆ ಮರೆಮಾಚುವ ಹುನ್ನಾರ ನಡೆಯುತ್ತಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್
ಆದರೆ ಅವರ ಅನುಯಾಯಿಗಳಾದ ನಾವು ಮುಂದಿನ ದಿನಗಳಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ ಎಂದು ಗುಡುಗಿದರು.
ಕರ್ನಾಟಕ ದಲಿತ ರೈತ ಸೇನೆ ರಾಜ್ಯಾಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಮಾತನಾಡಿ, ಅಂಬೇಡ್ಕರ್ ರವರ ಜಯಂತಿಯನ್ನು ಸಮಾನತೆಯ ದಿನ ಎಂದರೆ ತಪ್ಪಾಗಲಾರದು. ಶೋಷಿತ ವರ್ಗಗಳ ಧ್ವನಿಯಾಗಿ ನ್ಯಾಯ ಒದಗಿಸಿಕೊಟ್ಟ ಪ್ರಗತಿಯ ಸ್ಫೂರ್ತಿ ಅಂಬೇಡ್ಕರ್. ಚುನಾವಣೆ ನೀತಿ ಸಂಹಿತೆ ನೆಪದಲ್ಲಿ ತಾಲೂಕು ಆಡಳಿತ ಅಂಬೇಡ್ಕರ್ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡುತ್ತಿರುವುದು ಸಮಂಜಸವಲ್ಲ. ನೀತಿ ಸಂಹಿತೆ ಎಂದರೆ ಯಾವುದೇ ಕಾರ್ಯಕ್ರಮದಲ್ಲಿ ರಾಜಕೀಯ ಭಾಷಣ ಅಥವಾ ಮತಯಾಚನೆಯ ಪ್ರಕ್ರಿಯೆ ಇರಬಾರದು ಎಂಬುದಾಗಿದೆ. ವಿಪರ್ಯಾಸ ಇಲ್ಲಿನ ಅಧಿಕಾರಿಗಳಿಗೆ ಇದರ ಪರಿವಿಲ್ಲದೆ ಪ್ರತಿಬಾರಿ ಚುನಾವಣೆಯ ನೆಪವೊಡ್ಡಿ ಅಂಬೇಡ್ಕರ್ ಜಯಂತಿ ಸರಳವಾಗಿ ಆಚರಿಸುತ್ತಿರುವುದು ಅಕ್ಷಮ್ಯ ಅಪರಾಧ ಎಂದರು.
ಮೂವತ್ತ್ ಮೂರನೇ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಏನು ಪ್ರತಿ ವರ್ಷ ಈ ಸರ್ಕಾರಗಳಾಗಿರಲಿ, ನಮ್ಮನ್ನು ಆಳುವಂಥ ಸರ್ಕಾರಗಳಾಗಿರಲಿ ಹಾಗೂ ಚುನಾವಣೆ ಆಯೋಗ ಆಗಿರಲಿ, ಚುನಾವಣೆಯ ಹೆಸರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮರೆಮಾಚುವಂಥ ಕೆಲಸ ಮಾಡ್ತಾ ಇದ್ರು ಸಹ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾದಂತಹ ನಾವು, ಸಂಘ ಸಂಸ್ಥೆಗಳು, ದಲಿತ ಕುಟುಂಬಗಳು ಜೀವಂತವಾಗಿದೆ. ಅದಕ್ಕೂ ಮೇಲಾಗಿ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮರಿ ಮಕ್ಕಳು ಜೀವಂತವಾಗಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಪ್ರತಿ ವರ್ಷನೂ ಅದ್ದೂರಿಯಾಗಿ ಆಚರಣೆ ನಾವು ಖಂಡಿತ ಮಾಡೇ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಮರೆಮಾಚುವಂತ ಕೆಲಸ ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರನ, ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳುತ್ತಾ, ಇವತ್ತು ಮತ್ತೊಮ್ಮೆ ಕರ್ನಾಟಕ ದಲಿತ ಸಮಾಜ ಸೇನೆ ವತಿಯಿಂದ ನೂರ ಮೂವತ್ತ್ ಮೂರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು.
ಶಿಲ್ಪಿ, ಮಹಾಮಾನವತಾವಾದಿ ವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜನ್ಮದಿನದ ಶುಭಾಶಯಗಳೊಂದಿಗೆ ಇವತ್ತು ಕರ್ನಾಟಕ ದಲಿತ ರೈತ ಸೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಅವರಿಗೆ ಗೌನ ಗೌರವ ನಮನವನ್ನು ಸಲ್ಲಿಸಿದ್ದೇವೆ. ಇವತ್ತು ಈ ಚುನಾವಣೆಯ ನೀತಿ ಸಮಿತಿ ಹೆಸರಿನಲ್ಲಿ ಸುಮಾರು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡೋಕ್ಕೆ ಚುನಾವಣೆ ಆಯೋಗ ಮತ್ತು ಕೇಂದ್ರ ಸರ್ಕಾರಗಳು ಮಲತಾಯಿ ಧೋರಣೆ ಎಸಗ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ಯಾಕಂದರೆ ಇವತ್ತು ನೋಡಿದ್ರಿ, ತಾಲೂಕು ಆಡಳಿತ ಈಗ ಬಂದು ಈಗ ಮಾಲಾರ್ಪಣೆ ಮಾಡಿದಾಗ ಕೆಲವೇ ಬೆರಳೆಣಿಕೆಯಷ್ಟು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ಯಾಕೆ ಆಗ ಅವ್ರಿಗೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ರೀತಿ ಕಾನೂನನ್ನು ಕೊಟ್ಟಿದ್ರಾ, ಅಥವಾ ಸಮಾನ ಮನುಷ್ಯರಿಗೆ ಬೇರೆ ಸಂವಿಧಾನ ಇದೆಯಾ ಈ ದೇಶದಲ್ಲಿ? ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಒಂದು ಹತ್ತು ನಿಮಿಷದ ಕಾಲ ಬಂದು ಅವರಿಗೆ ಗೌರವ ನಮನವನ್ನು ಸಲ್ಲಿಸಿದ್ರೆ ಅವರ ಐಶ್ವರ್ಯ ಏನಾದರೂ ಹೋಗ್ತಾ ಇತ್ತ ಅನ್ನೋದು ನನ್ನ ಪ್ರಶ್ನೆ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಬರೀ ತಹಸೀಲ್ದಾರು, ಇ ಒ, ಪುರಸಭೆ ಮುಖ್ಯಾಧಿಕಾರಿಗಳು, ಬೆರಳೆಣಿಕೆ ಅಷ್ಟು ಅಧಿಕಾರಿಗಳು ಮಾತ್ರ ಇಲ್ಲಿ ಹಾಜರಿದ್ರು. ಕೇಳಿದ್ರೆ ಚುನಾವಣೆ ಅಂತಾರೆ. ಚುನಾವಣೆ ಏನ್ ಹೇಳ್ತದೆ? ನೀತಿ ಸಮಿತಿ ಅಂದ್ರೆ ಏನು? ನೀತಿ ಸಮಿತಿ ಅಂದ್ರೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವೇದಿಕೆಯನ್ನ ರಾಜಕೀಯ ವೇದಿಕೆಯನ್ನಾಗಿ ಪರಿವರ್ತನೆ ಮಾಡಬಾರ್ದು, ರಾಜಕೀಯವಾಗಿ ಭಾಷಣಗಳನ್ನು ಮಾಡಬಾರ್ದು, ರಾಜಕೀಯವಾಗಿ ಬಾವುಟಗಳನ್ನು ಆರಿಸಬಾರ್ದು ಅಂತ ಹೇಳ್ತಾ ಇದೆ ವಿನಃ ಯಾವುದೇ ರಾಷ್ಟ್ರ ನಾಯಕರ ಹಬ್ಬಗಳನ್ನ ಅದ್ದೂರಿಯಾಗಿ ಆಚರಣೆ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ. ಆದರೆ ಮೊನ್ನೆ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡ್ತಾರೆ, ಅಂಬೇಡ್ಕರ್ ಅವರ ಜಯಂತಿಯನ್ನ ಸರಳವಾಗಿ ಆಚರಣೆ ಮಾಡಿ ಅಂತ. ಎಲ್ಲಿದೆ ಸ್ವಾಮಿ ಸರಳವಾಗಿ ಆಚರಣೆ ಮಾಡ್ಲಿಕ್ಕೆ ಎಲ್ಲಾದ್ರೂ ಬರ್ದಿದಾರ ಅವರು? ಏಕೆ ತಾವು ಟೋಟಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ ಇದರಲ್ಲಿ. ಯಾಕಂದ್ರೆ ಹೋದ್ ಸರಿ ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ನೀತಿ ಸಮಿತಿ ಇದ್ರು, ದೊಡ್ಡ ಮಟ್ಟದಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ಆಯಿತು. ಅದೇ ಈ ಜಿಲ್ಲಾಧಿಕಾರಿಗಳು ಬಂದ ಮೇಲೆ ಅದನ್ನು ಮೊಟಕುಗೊಳಿಸಿದ್ದಾರೆ. ತಾಲೂಕು ಮಟ್ಟಗಳಲ್ಲಿ ಅಷ್ಟೇ ಒಂದೇ ಒಂದು ಅವರ ಒಂದು ಭಾವಚಿತ್ರ ಇಟ್ಕೊಂಡು ಅಟ್ಲೀಸ್ಟ್ ತಾಲೂಕು ಮಟ್ಟದಲ್ಲಿ ಒಂದು ಪ್ರೊಸೆಷನ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತಂದ್ರೆ ನಾವು ಎಲ್ಲಿದ್ದೀವಿ? ಮುಂದಿನ ದಿನಗಳಲ್ಲಿ ಇಂಥ ಚುನಾವಣೆಗಳು ಬರ್ತಾ ಇದ್ದಾಗ ಎಲ್ಲ ಒಂದ್ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮರೆಮಾಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಈ ರಾಜಕೀಯ ವ್ಯವಸ್ಥೆ ಮತ್ತು ಅಧಿಕಾರಿ ವ್ಯವಸ್ಥೆ ಅಂತ ನಮಗೆ ಅನುಮಾನ ಆಗ್ತಾ ಇದೆ. ಹಂಗಾಗಿ ಇವತ್ತು ಮಾಧ್ಯಮದ ಮುಖಾಂತರ ನನ್ನ ಒಂದು ನೋವನ್ನು ಹೇಳ್ಕೊಂಡಿದ್ದೀನಿ. ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಬಯಸ್ತೇನೆ. ಜೈ.